ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಬ್ಲೌಸ್ ಕಟ್ಟಿಂಗನ್ನು ತೋರಿಸ್ತಾ ಇದ್ದೀನಿ. ಇದು ಮೈನ್ ಬಟ್ಟೆ, ಮೈನ್ ಕ್ಲಾತು. ಇವ್ರಿಗೆ back boat neck front normal ಹೇಳಿದ್ದಾರೆ. ಮತ್ತು ಅದೇ ಸ್ಕ್ಯಾಲಪ್ ಡಿಸೈನ್ ಮೊನ್ನೆ ತೋರಿಸಿದ್ನಲ್ಲ, ಆ ಡಿಸೈನ್ ಮಾಡಿ ಅಂತ ಕೇಳಿದ್ದಾರೆ. ಅದು ನೋಡಿಬಿಟ್ಟು, ನನ್ನ ವಿಡಿಯೋ ನೋಡಿಬಿಟ್ಟು. ಈಗ ಇದು ತುಂಬ ದೊಡ್ಡ ಅಳತೆ. ಇದು ಕೂಡ ನಾನು ನಾನೇ ಸ್ಟಿಚ್ ಮಾಡಿದ್ದು. ಇದನ್ನು ಅಳತೆ ಕೊಟ್ಟಿದ್ದಾರೆ. ಇದು ಬಂದು ಫಾರ್ಟಿ ಫೋರ್ ಫಾರ್ಟಿ ಫೈವ್ ಎದೆ ಸುತ್ತಳತೆಯ ಬ್ಲೌಸ್. ಇದರ ಅಳತೆಗೆ ನಾವು back boat neck front normal ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ನಾವು ನೋಡಿ, ಇದರೊಳಗೂ ಕೂಡ ನಾವು ಯಾವುದೇ ಗ್ಯಾಪ್ ಆ ಥರ ಬಂದಿಲ್ಲ, ಫ್ರಂಟಲ್ಲಿ ಗ್ಯಾಪ್ ಬಂದಿಲ್ಲ. ಇಲ್ಲಿ ಮಾತ್ರನೇ ಒಂದು ಸ್ವಲ್ಪ ಒಂದು ಚೂರಷ್ಟೇ, ತುಂಬಾ ಅಲ್ಲ. ಮತ್ತು ಇವ್ರಿಗೆ ಈ ಪಾರ್ಟು ತುಂಬ ಜಾಸ್ತಿ ಇದೆ, ಈ ಪಾರ್ಟು. ಹಂಗಾಗಿ ನಾನು ಸ್ಟಿಚ್ ಹಾಕಬೇಕಾದ್ರೆ ನೋಡಿ ಇಲ್ಲಿ ಕಡಿಮೆ ಹಾಕ್ತೀನಿ, ಇಲ್ಲಿ ಜಾಸ್ತಿ ಹಾಕ್ತೀನಿ, ಮತ್ತು ಇಲ್ಲಿ ಕಡಿಮೆ ಹಾಕ್ತೀನಿ. ಎರಡಲ್ಲೂ ಅಷ್ಟೇ ನೋಡಿ ಈ ಥರ. ಇಲ್ಲಿ ಮಾತ್ರ ನಾವೇನು ಮಾಡಬೇಕಾಗುತ್ತೆ, ಒಂದು ಸ್ವಲ್ಪ ಇಲ್ಲಿ ಅವ್ರಿಗೆ ಒಂದು ಸ್ವಲ್ಪ ಏನಂದರೆ ಜಾಸ್ತಿ ಬಟ್ಟೆ ಬೇಕು, ಹಂಗಾಗಿ ಅಲ್ಲಿ ಆ ಥರ ಸ್ಟಿಚ್ ಹಾಕ್ಕೊಡ್ತೀನಿ ಅವ್ರಿಗೆ. ಇಲ್ಲಾಂದರೆ ಲೂಸ್ ಇಲ್ಲ ಟೈಟ್ ಆ ಥರ ಆಗ್ಬಿಡುತ್ತೆ. ಹಂಗಾಗಿ ಇಲ್ಲಿ ನಾನು ಮೊದಲು ಚೆಸ್ಟ್ ತೊಗೊತಾ ಇದ್ದೀನಿ. ಇಲ್ಲಿ ಅವ್ರದ್ದು ಕಂಕ್ಳು ತುಂಬ ಚಿಕ್ಕದು, ಚೆಸ್ಟ್ ದೊಡ್ಡದು, ಆ ಥರ ಇರೋದ್ರಿಂದ ನೋಡಿ ಹನ್ನೊಂದೂವರೆ ಫ್ರೆಂಡ್ಸ್, ಹನ್ನೊಂದೂವರೆ ಫಾರ್ಟಿ ಫೋರ್ ಫಾರ್ಟಿ ಸಿಕ್ಸ್ ಇದೆ ಸುತ್ತಳತೆ ಇದು ಬ್ಲೌಸ್. ಮತ್ತು ಬ್ಲೌಸ್ ಉದ್ದ ಬಂದು, ಬ್ಲೌಸು ಕೂಡ ತುಂಬ ಉದ್ದ ಇಟ್ಕೊತಾರೆ. ಚೆಸ್ಟ್ ಜಾಸ್ತಿ ಆದಂಗೂ ಬ್ಲೌಸ್ ಉದ್ದ ಇಟ್ಕೊಬೇಕು. ನೋಡಿ ಹದಿನೈ ಹದಿನಾರು ಇಂಚು ಬ್ಲೌಸ್ ಉದ್ದ ಬಂದು ಹದಿನಾರು ಇಂಚಿದೆ. ಆರ್ಮೋಲ್ ಡೌನಿಂಗ್ ಬಂದು ನಾನು ಆರೂವರೆ ಅಷ್ಟೇ ತೊಗೊತೀನಿ ಇವ್ರಿಗೆ, ತುಂಬ ಜಾಸ್ತಿ ಎಲ್ಲ ಬೇಡ. ನೋಡಿ ಆರೂವರೆ ಆರೂವರೆ ಅಷ್ಟೇ ಸಾಕಾಗುತ್ತೆ, ಯಾಕಂದರೆ ಕೈ ತುಂಬಾ ಸಣ್ಣಗಿದೆ. ಹಂಗಾಗಿ ತೋಳಿನ ಉದ್ದ ಇದೆಷ್ಟಿದೆಯೋ ಅಷ್ಟನ್ನೇ ಇಟ್ಕೊಡಿ ಅಂತ ಕೇಳಿದ್ದಾರೆ, ಹಂಗಾಗಿ ಇಷ್ಟನ್ನೇ ಇಡ್ತೀನಿ. ನೋಡಿ ಹನ್ನೊಂದು ಇಂಚು ಹನ್ನೊಂದು ಇಂಚಿದೆ ತೋಳಿನ ಉದ್ದ, ಹನ್ನೊಂದು ಇಂಚು. ಬ್ಯಾಕ್ ಡೀಪು ಎಲ್ಲ ನಾವು ಇದ್ರೊಳಗೆ ಕ್ಯಾನ್ವಾಸಲ್ಲಿ ಕಟ್ ಮಾಡ್ಕೊತೀವಿ. ಬ್ಯಾಕ್ ಡೀಪ್ ಬಂದು ಹತ್ತೂವರೆ ಹನ್ನೊಂದು ಇಂಚ್ವರೆಗೂ ನಾವು ಹತ್ತು ಇಂಚ್ವರೆಗೂ ಬ್ಯಾಕ್ ಡೀಪನ್ನು ತೊಗೊಬೋದು. ಈಗ ಕಂಕ್ಳು ಎಷ್ಟಿದೆ ನೋಡ್ಕೊಳ್ಳೋಣ. ಕಂಕ್ಳು ತುಂಬ ಚಿಕ್ಕದು ನೋಡಿ, ಎಂಟೂವರೆ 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 ಅಷ್ಟೇ, ಎಂಟು ಮುಕ್ಕಾಲು ಸಾಕಾಗುತ್ತೆ. ಇಷ್ಟು ಅಳತೆಗೆಲ್ಲ ನಮಗೆ ಕಂಕ್ ಒಂಬತ್ತುವರೆ ಆರೇ, ಕೆಲವ್ರಿಗೆ ದೇಹ ಸಣ್ಣಗಿರುತ್ತೆ, ಆರ್ಮೋಲ್ ದೊಡ್ಡದಾಗಿರುತ್ತೆ. ಇದು ಇವ್ರದ್ದು ಆರ್ಮೋಲ್ ತುಂಬಾ ಚಿಕ್ಕದು, ಹಾಗಾಗಿ ನಾನಿಲ್ಲಿ ಆರೂವರೆ ತಗೊತೀನಿ. ಏನು ಶೇಪ್ ಹಾಕ್ತೀವಿ ಅದಕ್ಕೋಸ್ಕರ. ಕಂಕ್ ಇದು ಬಂದು ಎಂಟು ಮುಕ್ಕಾಲು, ಎಂಟು ಮುಕ್ಕಾಲು ಒನ್ ಒಂಬತ್ತು ಅಂದ್ಕೊಳ್ಳೋಣ, ಒಂಬತ್ತು ಇಂಚು. ಈಗ ಯಾವ ರೀತಿ ಬ್ಲೌಸ್ ಕಟ್ಟಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟು ನಾನಿಲ್ಲಿ ಮೇನ್ ಬಟ್ಟೆ ಆಮೇಲೆ ಕಟ್ ಮಾಡೋಣ, ಲೈನಿಂಗನ್ನು ಕಟ್ ಮಾಡ್ಕೊಂಬಿಡ್ತೀನಿ. ತೋಳಿನ ಉದ್ದ ನಾನಿಲ್ಲಿ ಲೈನಿಂಗನ್ನು ಒಂದು ಕಾಲು ಮೀಟರ್ ತರಿಸಿದ್ದೀನಿ. ಏನು ಕಟ್ ಮಾಡಿಸ್ಕೊಂಬಂದಿರ್ತೀವಿ ಆ ಎಡ್ಜನ್ನು ಇಲ್ಲಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಉದ್ದ ಸ್ಲೀವ್ ಆದಾಗ ನಾವು ಈ ರೀತಿಯೇ ಫೋಲ್ಡ್ ಮಾಡ್ಕೊಬೇಕು ನೀವು, ಇಲ್ಲಾಂದರೆ ನಮಗೆ ಶಾರ್ಟೇಜ್ ಬರುತ್ತೆ ಲೈನಿಂಗ್. ಫಸ್ಟ್ ನೀವೇನು ಮಾಡಿ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ. ಮಾಡ್ಕೊಂಡ್ಮೇಲೆ ಆ ಎಡ್ಜಿಗೆ ನಾವು ಒಂದು ಕಾಲು ಇಂಚಷ್ಟು ಅಲ್ಲಿ ಮಾರ್ಕ್ ಹಾಕ್ಕೊಳ್ಳೋಣ. ತೋಳಿನ ಉದ್ದ ಬಂದು ಹನ್ನೊಂದು ಇಂಚಿರೋದ್ರಿಂದ ನಾನಿಲ್ಲಿ ಹನ್ನೆರಡು ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಒಂದು ಇಂಚು ನಾವು ಎಕ್ಸ್ಟ್ರಾ ತೊಗೊತೀವಿ. ಏನೇ ತೋಳಿನ ರೆಡಿ ಉದ್ದ ಇರುತ್ತೆ ಅದಕ್ಕೆ ಒಂದು ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳಿ. ಇಲ್ಲೂ ಒಂದು ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ಡೌನಿಂಗ್ ತುಂಬ ದಪ್ಪ ಇರೋದ್ರಿಂದ ಮೂರು ಮುಕ್ಕಾಲು ಅಥವಾ ನಾಲ್ಕು ಇಂಚ್ವರೆಗೂ ನೀವು ತೊಗೊಬೋದು, ತೊಂದರೆ ಇಲ್ಲ. ಡೌನಿಂಗ್ ಶೇಪ್ ಹಾಕೋದಕ್ಕೆ ಇಲ್ಲಿ ಬಂದು ಎಂಟು ಮುಕ್ಕಾಲು ಅಥವಾ ಒಂಬತ್ತು ಇಂಚು, ಒಂಬತ್ತು ಇಂಚಿಗೆ ನಾನು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಒಂದು ಶೇಪನ್ನು ಹಾಕ್ಕೊತಾ ಇದ್ದೀನಿ. ಈಗ ಎಕ್ಸ್ಟ್ರಾ ಟೂ ಇಂಚಸ್ ನಾವೇನು ಮಾಡಬೇಕಾಗತ್ತೆ, ಅಟ್ಯಾಚ್ ಮಾಡ್ಕೊಬೇಕಾಗತ್ತೆ ಬಟ್ಟೆಯನ್ನು. ಇಲ್ಲಿಗೆ ಪೀಸ್ ಅಟ್ಯಾಚ್ ಮಾಡ್ಕೊಬೇಕು. ಈಗ ತೋಳು ಕಟಿಂಗ್ ಆಯಿತು. ಏನು ಉಳಿದಿರುತ್ತೆ ಆ ಬಟ್ಟೆ ನಾನು ಒಂದು ಕಾಲು, ತುಂಬ ದೊಡ್ಡ ಅಳತೆ ಆಗಿರೋದ್ರಿಂದ ಒಂದು ಕಾಲು ಮೀಟ್ರನ್ನು ತರಿಸಿದ್ದೆ ನಾನು. ಶಾರ್ಟೇಜ್ ಬರುತ್ತೆ. ಮತ್ತು ಬೋಟ್ನೆಕ್ ಅಂದಾಗ ನಾವು ಕ್ಯಾನ್ವಾಸ್ಗೆಲ್ಲ ಯೂಸ್ ಮಾಡ್ಕೊಬೇಕಲ್ವ, ಹಂಗಾಗಿ ಸ್ವಲ್ಪ ಜಾಸ್ತಿನೇ ತೆಗೆದುಕೊಳ್ಳಿ ಲೈನಿಂಗ್. ನಾರ್ಮಲಲ್ಲಿ ಬ್ಲೌಸ್ ಏನಿರುತ್ತೆ ಚೆಸ್ಟು, ಅದಕ್ಕೆ ನಾನು ಹೇಳ್ತೀನಿ ಹಾಫ್ ಇಂಚ್ ಕಡಿಮೆ ತಗೊಳ್ಳಿ ಅಂತ. ಆದರೆ ಇಲ್ಲಿ ನಾನು ಎಷ್ಟು ಚೆಸ್ಟ್ ಇದೆಯೋ ಅಷ್ಟನ್ನೇ ತಗೊತೀವಿ. ಇಲ್ಲಿ ಹನ್ನೊಂದುವರೆ ಇರೋದ್ರಿಂದ ನಾನು ಹನ್ನೊಂದುವರೆಗೆ ನಾನು ಇಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ, ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ. ಬೋಟ್ ನೆಕ್ ಆದಾಗ back boat neck front normal ಅಥವಾ full boat neck princess cut ಆ ಥರ ಎಲ್ಲ ಆದಾಗ ಚೆಸ್ಟಿನ ಅಳತೆ ಏನಿರುತ್ತೆ ಅದರ ನಾಲ್ಕನೇ ಒಂದು ಭಾಗ ಮಾಡಿಬಿಟ್ಟು ಅಷ್ಟನ್ನು ಇಟ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ ನಿಮಗೆ. ಇಲ್ಲಿ ನಾನು ಲೈನನ್ನು ಹೇಳ್ಕೊತಾ ಇದ್ದೀನಿ. ಈಗ ಬ್ಲೌಸ್ ಉದ್ದ ಬಂದು ಹದಿನಾರು ಇಂಚು, ಅದಕ್ಕೆ ನಾನು ಒಂದು ಇಂಚನ್ನು ಸೇರಿಸ್ಕೊತಾ ಇದ್ದೀನಿ, ಹದಿನೇಳು ಇಂಚು.
Boat neck ಆಗಿರೋದ್ರಿಂದ ಇದು ಎಂಟೂವರೆವರೆಗೂ ನಾನು ಏನು ಮಾಡ್ತೀನಿ, ತೊಗೊತಾ ಇದ್ದೀನಿ. ಬ್ಯಾಕಲ್ಲಿ ಎಂಟೂವರೆಗೆ ಹಾಕ್ ಹೋಗ್ತಾ ಇದ್ದೀನಿ. ಬೇಕಿಷ್ಟು. ಮತ್ತು ಇಲ್ಲಿ ಕೂಡ ನಾನು ಇಲ್ಲಿ ಕಡಿಮೆ ತೊಗೊತಾ ಇದ್ದೀನಿ, ಯಾಕಂದರೆ ಅವ್ರದ್ದು ಕೈ ತುಂಬ ದಪ್ಪ ಇಲ್ಲ, ಹಂಗಾಗಿ ಇಲ್ಲಿ ಏಳುವರೆವರೆಗೂ ನಾನು ಹೋಗ್ತೀನಿ. ಮತ್ತು ನೀವು ಹಾಫ್ ಇಂಚು, ನಾನಿಲ್ಲಿ ಐದು ಇಂಚ್ವರೆಗೂ ನಾನಿಲ್ಲಿ ಐದು ಇಂಚು ಬ್ಯಾಕಲ್ಲಿ ಕ್ಯಾನ್ವಾಸ್ಗೋಸ್ಕರ ನಾನು ಮಾಡ್ತಾಯಿದ್ದೀನಿ. ಇದು ಡಿಸೈನ್ ಬಂದು ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಸ್ಕ್ಯಾಲಪ್ ಡಿಸೈನ್ ಬರುತ್ತೆ ಫ್ರೆಂಡ್ಸ್. ನೋ ತೋರಿಸ್ತೀನಿ ನಾನು ಯಾವ ರೀತಿ ಬರುತ್ತೆ ಅಂತ. ನೋಡಿ, ಇದನ್ನು ನೀಟಾಗಿ ಒಂದು ಶೇಪ್ ಕೊಟ್ಕೊಳ್ಳಿ ಅಷ್ಟೇನೆ, ಇನ್ನೇನು ಬೇಡ. ಇಲ್ಲಿ ಹಾಫ್ ಇಂಚ್ ಕಂಪಲ್ಸರಿ ನಾವೇನು ಮಾಡಬೇಕು, ಸ್ಲೋಪನ್ನು ತೆಗಿಬೇಕು. ಈ ರೀತಿ ಸ್ಲೋಪ್ ತೆಕ್ಕೊಳ್ಳಿ. ಈಗ ಇದನ್ನು ಕಟ್ ಮಾಡೋಣ. ಇಲ್ಲಿ ಸ್ಲೋಪ್ ತೆಗಿಬೇಕು. ಬಾರ್ಡರ್ ಇರೋ ಬ್ಲೌಸ್ಗಳಿಗೆ ದಯವಿಟ್ಟು ಸ್ಲೋಪ್ ತೆಗಿಯೋಕೆ ಹೋಗ್ಬಿಡಿ, ಯಾಕಂದರೆ ಬಾರ್ಡರ್ ಒಂಥರ ಕ್ರಾಸ್ ಆದಂಗೆ ಆಗುತ್ತೆ. ಹಂಗಾಗಿ ನಾನಿಲ್ಲಿ ಯಾವುದೇ ಸ್ಲೋಪ್ ತೆಗಿತಾ ಇಲ್ಲ. ನಾನು ಫಸ್ಟ್ ಟೈಮ್ ಇಷ್ಟು ದೊಡ್ಡ ಅಳತೆಗೆ back boat neck front normal stitch ಮಾಡ್ತಾ ಇರೋದು, ಯಾವುದು ಸ್ಟಿಚ್ ಮಾಡಿರಲಿಲ್ಲ. ಇಲ್ಲಿ ನಾನು ನಾಚ್ ಹಾಕ್ಕೊತಾ ಇದ್ದೀನಿ, ಮತ್ತು ಇಲ್ಲಿ ಕೂಡ ನಾಚ್ ಹಾಕ್ಕೊಳ್ಳೋಣ. ನಾವು ಕ್ಯಾನ್ವಾಸ್ ಏನು ಸ್ಟಿಚಿಂಗ್ ಮಾಡ್ತೀವಿ ಆವಾಗ ಇಲ್ಲಿಗೆ ನಾಚ್ ಇಟ್ಕೊಂಡ್ರಾಯ್ತು. ಮತ್ತು ಇಲ್ಲಿಗೆ ನಮ್ದು ಏನು ಬರುತ್ತೆ, ಸ್ಟಿಚಿಂಗ್ ತೋಳಿಂದು ಸ್ಟಿಚಿಂಗ್ ಬರುತ್ತೆ. ನಮಗೆ ಟೂ ಆ್ಯಂಡ್ ಹಾಫು ನಮಗೆ ಶೋಲ್ಡರ್ ಸಿಗುತ್ತೆ. ಈಗ ಇದನ್ನು ಎತ್ತಿಟ್ಕೊಳ್ಳೋಣ. ಫ್ರಂಟ್ ನಾರ್ಮಲ್ ಆಗಿರೋದ್ರಿಂದ ಲೋಯರ್ ಚೆಸ್ಟ್ ಏನಿದೆ ಅದನ್ನು ತಗೊತೀನಿ. ಬೆಲ್ಟ್ ಪಟ್ಟಿ ಎಕ್ಸ್ಟ್ರಾ ಆಮೇಲೆ ಕಟ್ ಮಾಡ್ಕೊಳ್ಳೋಣ. ನೋಡಿ, ಹದಿಮೂರು ಇಂಚಿದೆ, ಹದಿಮೂರು ಇಂಚಿದೆ ಲೋಯರ್ ಚೆಸ್ಟು. ನಾನಿಲ್ಲಿ ಹದಿನಾಲ್ಕು ಇಂಚ್ಗೆ ಒಂದು ಮಾರ್ಕನ್ನು ಹಾಕೊತೀನಿ. ಒಂದು ಇಂಚ್ ಎಕ್ಸ್ಟ್ರಾ ತೊಗೊಬೇಕು. ಹದಿನಾಲ್ಕು ಇಂಚ್ ಎಲ್ಲಿಗೆ ಬರುತ್ತೆ ನೋಡ್ಕೊತೀನಿ. ನೋಡಿಕೊಂಡು ಇಲ್ಲಿಗೊಂದು ಮಾರ್ಕನ್ನು ಹಾಕೊಳ್ಳೋಣ.
ಅಥವಾ ಇನ್ನೊಂದು ಸ್ವಲ್ಪ ಜಾಸ್ತಿ ತೊಗೊಂಡ್ರು ಓಕೆ, ತೊಂದರೆ ಇಲ್ಲ. ಯಾಕಂದರೆ ತುಂಬ ಚೆಸ್ಟ್ ಹೆವಿ ಇದ್ದಾಗ ಸ್ವಲ್ಪ ಲೆಂತನ್ನು ಜಾಸ್ತಿನೇ ತೆಗೆದುಕೊಳ್ಳಿ. ಇಲ್ಲಿ ನಾನು ಬ್ಯಾಕಲ್ಲಿ ನಾನು ಎಂಟೂವರೆ ತೊಗೊಂಡಿದ್ದೆ, ಫ್ರಂಟಲ್ಲಿ ನಾನು ಏಳೂವರೆ ತೊಗೊತಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ನಾರ್ಮಲ್ ಆಗಿರೋದ್ರಿಂದ ಏಳೂವರೆ ತೊಗೊತೀನಿ. ಮತ್ತು ಇದು ಬಂದು ಫೋರ್ ಆ್ಯಂಡ್ ಹಾಫ್ ತೊಗೊತಾ ಇದ್ದೀನಿ. ಇಲ್ಲಿ ನೋಡಿ ಮೂರು ಇಂಚ್ ಏನು ಶು ಇದಕ್ಕೆ ತೊಗೊಬೇಕಾಗಿತ್ತೋ ಅಷ್ಟೇ ಇದೆ. ಇಲ್ಲಿ ನಾನು ಫ್ರಂಟಲ್ಲಿ ಏನಾದರೂ ಅಕಸ್ಮಾತು ನೀವು ಕ್ಯಾನ್ವಾಸ್ ಯೂಸ್ ಮಾಡ್ತೀನಿ ಅಂದರೆ ಇಷ್ಟನ್ನು ತೆಗೆದುಕೊಳ್ಳಿ. ಆದರೆ ಕ್ಯಾನ್ವಾಸ್ ಯೂಸ್ ಮಾಡಲಿಲ್ಲ ನಾವು ಅಂದರೆ ಹಾಫ್ ಇಂಚ್ ಒಳಗಡೆಗೆ ಮಾಡ್ಕೊಳ್ಳಿ. ನಾವು ಥ್ರೆಡ್ ಪೈಪಿಂಗ್ ಕೊಟ್ಟು ಅಂದರೆ ಇಲ್ಲಿಗೆ ಬರುತ್ತೆ. ಮತ್ತು ನಾವು ಬ್ಯಾ ತೋಳಿಂದ ಇದನ್ನು ಮಾಡಿದಾಗ ಅಟ್ಯಾಚ್ ಮಾಡಿದಾಗ ಎರಡೂವರೆ ಏನು ಬ್ಯಾಕಲ್ಲಿ ಇತ್ತು ಕರೆಕ್ಟ್ ಬರಬೇಕು ಅಂತಂದರೆ ಇಲ್ಲಿ ಬಂದು ನಾನು ನಾಲ್ಕು ಕಾಲ್ವರೆಗೂ ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ನೆಕ್ ಡೀಪ್ ಬಂದು ಸೆವೆನ್ ಇಂಚಸ್. ಬ್ಯಾಕಲ್ಲಿ ನಮಗೇನು ಬಟನ್ ಬರುತ್ತೆ ಅಥವಾ ಡೋರಿ ಬರ್ ಬಟನ್ ಇಡ್ತಾ ಇದ್ದೀನಿ, ಹಂಗಾಗಿ ನಾನು ಸೆವೆನ್ ಇಂಚಸ್ವರೆಗೂ ತೊಗೊತಾ ಇದ್ದೀನಿ. ಇಲ್ಲೂ ಕೂಡ ಫೋರ್ ಇಂಚಸ್ವರೆಗೂ ಅಥವಾ ಫೋರ್ ನಾಲ್ಕು ಕಾಲು ಏನಿತ್ತು ಸೇಮ್ ತೊಗೊತಾ ಇದ್ದೀನಿ. ಇದಕ್ಕೆ ನಾನು ಥ್ರೆಡ್ ಪೈಪಿಂಗನ್ನು ಕೊಡ್ತೀನಿ. ತುಂಬ ದೊಡ್ಡದಾಗಲ್ವ ಅಂದರೆ ಖಂಡಿತ ಏನೂ ದೊಡ್ಡದಾಗಲ್ಲ, ನೀಟಾಗಿ ಇನ್ನೂ ಫಿನಿಶಿಂಗ್ ಚೆನ್ನಾಗೇ ಬರುತ್ತೆ. ಇಲ್ಲಿ ಒಂದು ಇಂಚು ಒಂದು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಎದೆ ಸುತ್ತಳತೆ ಬಂದು ಹನ್ನೊಂದುವರೆ, ನಾನು ಹನ್ನೆರಡಕ್ಕೊಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ, ಪ್ಲಸ್ ಟೂ ಇಂಚಸ್ಸು ಎಕ್ಸ್ಟ್ರಾ. ಮತ್ತು ಇಲ್ಲೂ ಕೂಡ ಒಂದು ಇಂಚ್ಗೊಂದು ಮಾರ್ಕ್ ಹಾಕ್ಕೊಳ್ಳೋಣ. ಇಲ್ಲಿಂದ ತ್ರೀ ಆ್ಯಂಡ್ ಹಾಫ್ ಮೂರುವರೆಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ, ಈ ಥರ ಶೇಪ್ ಕೊಟ್ಕೊಳ್ಳಿ. ಇಲ್ಲಿ ಬಂದು ಸೆವೆನ್ ಇಂಚಸ್ ತಗೊತಾ ಇದ್ದೀನಿ, ಯಾಕಂದರೆ ಇನ್ನೊಂದು ಮಾರ್ಕನ್ನು ಹಾಕ್ತೀನಿ, ಅದಕ್ಕೋಸ್ಕರ ನಾನಿಲ್ಲಿ ಸೆವೆನ್ ಇಂಚಸ್ ತಗೊತಾ ಇದ್ದೀನಿ. ಮತ್ತು ಹಾಫ್ ಇಂಚ್ ಈ ಕಡೆಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಫ್ರೆಂಚ್ ಕರ್ವ್ ತಗೊಳ್ಳಿ ಅಥವಾ ಏನಾದರೂ ಸರಿ. ಇಲ್ಲಿ ಒಂದು ಇಂಚು ಒಂದು ಇಂಚ್ ಸೆಂಟ್ರು ನಾರ್ಮಲ್ಲಾಗಿ ಏನು ಹಾಕ್ಕೊತೀವಿ ಅದನ್ನು ಒಂದು ಶೇಪ್ ಹಾಕ್ಕೊಳ್ಳಿ, ನಾರ್ಮಲ್ ಶೇಪ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಸೆಂಟರ್ಗೊಂದು ಮಾರ್ಕ್ ಹಾಕ್ಕೊಂಡು ಇಲ್ಲೂ ಅಷ್ಟೇ ಇಲ್ಲಿಂದ ಮೂರುವರೆಗೆ ಒಂದು ಮಾರ್ಕ್ ಹಾಕಿದ್ದೀನಿ. ಮೂರು ಇಂಚು ಅಥವಾ ಮೂರುವರೆ, ಇಲ್ಲೂ ಕೂಡ ಮೂರುವರೆಗೆ ಹಾಕ್ಕೊತಾ ಇದ್ದೀನಿ. ಇವ್ರಿಗೆ ಹೆವಿ ಚೆಸ್ಟ್ ಇರೋದ್ರಿಂದ ಸ್ವಲ್ಪ ಜಾಸ್ತಿ ತೊಗೊಬೇಕು. ಈಗ ನಾವು ಈ ಲೈನು ಮತ್ತು ಈ ಲೈನನ್ನು ನೋಡಿಕೊಂಡು ಮೂರುವರೆ ಇಂಚ್ವರೆಗೂ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಅಕಸ್ಮಾತ್ ಕೈ ಸಣ್ಣ ಇತ್ತು ನಿಮಗೆ ಈ ಪಾರ್ಟನ್ನು ಕಡಿಮೆ ಮಾಡ್ಕೊಬೇಕು ಅಂದಾಗ ಇಲ್ಲಿ ಡಾಟನ ಒಂದು ಸ್ವಲ್ಪ ಜಾಸ್ತಿ ಇಡೀರಿ, ಅವಾಗ ಇದು ಆಟೋಮೆಟಿಕಲಿ ಕಡಿಮೆ ಆಗುತ್ತೆ. ನೋಡಿ, ನಮ್ಮ ಏನು ಮಾರ್ಕಿಂಗ್ ಇತ್ತು ಅದು ರೆಡಿ ಆಯಿತು. ಇಲ್ಲಿ ಹಾಫ್ ಇಂಚ್ ನಾವು ಬ್ಯಾಕಲ್ಲಿ ಏನು ಮಾಡಿದ್ವಿ ಸೇಮ್ ಮಾಡ್ಕೊಬೇಕು. ಯಾವತ್ತೂ ಅಷ್ಟೇ ನಾವು ಮಾರ್ಕ್ ಏನು ಹಾಕ್ಕೊಂಡಿರ್ತೀವಿ ಅದನ್ನು ಬಿಟ್ಟು ಕಟ್ಟಿಂಗ್ ಮಾಡಿ. ನಾನಿಲ್ಲೊಂದು ಸ್ವಲ್ಪ ಎಕ್ಸ್ಟ್ರಾ ನಾನು ಕಟ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಅಕಸ್ಮಾತು ಏನಾದರೂ ನೋಡಿ, ಇದನ್ನು ಹಿಂಗೆ ಕೂರ್ಸೋಣ. ನೋಡಿ, ಕಂಕ್ಳು ನೀಟಾಗಿ ಶೇಪ್ ಬಂತು. ಇಲ್ಲೂ ಅಷ್ಟೇ. ನೋಡಿ, ಒಂದು ಸ್ವಲ್ಪ ಒಳಗಡೆಗೆ ನನಗೆ ನಾನು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ನಮ್ಮದು ಬ್ಲೌಸ್ ಕಟ್ಟಿಂಗ್ ರೆಡಿ ಆಯಿತು. ಈಗ ಇದನ್ನ ಇಟ್ಕೊಂಡು ಮೇನ್ ಬಟ್ಟೆನ ಕಟ್ ಮಾಡ್ಕೊಳ್ಳೋಣ. ಇದರಲ್ಲಿ ನಾವು ಬೆಲ್ಟ್ಪಟ್ಟಿ ಮತ್ತು ಕ್ಯಾನ್ವಾಸ್ ಮಾಡೋದಕ್ಕೆ ಉಪಯೋಗಿಸ್ಕೊಳ್ಳೋಣ. ಇದನ್ನು ಕ್ಯಾನ್ವಾಸ್ಗೆ ಉಪಯೋಗಿಸ್ಕೊತೀನಿ. ತೋಳಿಗೆ ಬಟ್ಟೆ ಶಾರ್ಟೇಜ್ ಬರುತ್ತಲ್ಲ, ಅದಕ್ಕೋಸ್ಕರ.
ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಅಕಸ್ಮಾತ್ ನಾವೇನು ಬೆಡ್ ಪಟ್ಟಿ ಇರುತ್ತೆ ಅದು ಕಡಿಮೆ ಇದೆಯಾ ಜಾಸ್ತಿ ಇದೆಯಾ ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು. ಕರೆಕ್ಟಾಗಿ ನಮಗೇನು ಬೇಕಾಗಿತ್ತೋ ಅಷ್ಟೇ ಸಿಗ್ತಾ ಇದೆ, ಇಷ್ಟೇ ಸಾಕಾಗತ್ತೆ. ಬೆಡ್ ಪಟ್ಟಿ ಕೂಡ ಸಿಕ್ತು. ಈಗ ನಾವು ತೋಳಿಗೆ ಮತ್ತು ಬಟ್ಟೆ ಇದಕ್ಕೆ ಡಬಲ್ ಪಟ್ಟಿ ನಾನು ಯಾವ ಪೀಸನ್ನು ಕೂಡ ಬಿಸಾಕಲ್ಲ, ಲಾಸ್ಟ್ ಎಂಡಿಂಗ್ ಆದಮೇಲೆ ನಾನು ಬಿಸಾಕೋದು. ಈಗ ಅದನ್ನ ಇಟ್ಕೊಂಡು ನಾವು ಈ ಮೇನ್ ಬಟ್ಟೆ ಕಟ್ ಮಾಡಿದ್ರೆ ಆಯಿತು. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ದೊಡ್ಡ ಅಳತೆ ಕೊಟ್ಟಾಗ front normal back boat neck ಯಾವ ರೀತಿ ಕಟಿಂಗ್ ಮಾಡೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you friends.